ನಮ್ಮ ಇಬ್ಬರು ಜೋಳ ಮಂದಿ ಹೇಳ್ಯಾರ ಏನು ನಮ್ಮ ಸಿಂಧೂರವ್ರ್ಗೆ ಕರ್ಸ್ಕೊಂಡಿದಾರೆ ಆ ಪ್ರತಿ ಉತ್ತರವನ್ನು ಕೊಡ್ತೀವಿ ಅವ್ರನ್ನು ಸ್ವಚ್ಛ ಬಡಿತೀವಿ ಅವರು ಖಂಡಿತವಾಗಿ ಭೂಮಿ ಮೇಲೆ ಇರಲಾಡತ್ತ ಮಾಡ್ತೀವಿ ಅಂತ ಹೇಳಿ ಶಪಟವನ್ನು ಕೊಟ್ಟಿದ್ರು ಪ್ರಧಾನಮಂತ್ರಿಗಳು ನಮ್ಮ ಸಿಂಧೂರವ್ರ್ಗೆ ಕರ್ಸ್ಕೊಂಡಿರುವಂಥ ಎಲ್ಲ ಉದ್ದರೆ ಆ ಮಗಳಿಗೆ ಹತ್ತಿರ ಈ ಕಡೆ ಹಾಳಿ ಮಾಡಿ ಸುಮಾರಾಗಿ ನೂರು ಹೆಚ್ಚು ಮಂದಿ ಉಗ್ರಗಾಮಿಗಳನ್ನು ಕೊಲ್ಲಂತ ಕೆಲಸ ಭಾರತದ ಸೈನ್ಯ ಮಾಡಿದೆ ಭಾರತದ ಸೈನ್ಯ ಮಾಡಿದೆ ಅದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೂ ನಾನು ವಿನಂತಿಯನ್ನು ಇದ್ದೀನಿ ಭಾರತ ಬಂದಂತ ಟೈಮ್ ಅಲ್ಲಿ ಉಗ್ರಗಾಮಿಗಳು ಯಾರನ್ನ ಕೇಳಿದ್ರ ನೀನು ಯಾವ ಜಾತಿ ನಿನ್ನ ಲಿಂಗ ಆಯ್ತಾ ನಿನ್ನ ಪ್ಯಾಡ್ರ ನಿನ್ನ ಹರಿಜನ್ರ ನಿನ್ನ ಗಿರಿಜನ್ರ ಗೌಡ್ ಅಂತ ಕೇಳಿದ್ರ ಬಿಟ್ಟುಕೊಟ್ಟರು ಹಿಂದೂ ಅಂದ್ರೆ ಅಂತ ಹೇಳಿ ಹೇಳಿದ್ರು ಕಲಾ ಬರ್ಲಾಕಾಗಲ್ಲ ಕರ್ತ ಕೆಲಸ ಮಾಡಿದ್ರು ಪಾಕಿಸ್ತಾನ ಎಷ್ಟು ಸಣ್ಣ ರಾಷ್ಟ್ರ ಇವತ್ತು ಸಣ್ಣ ದೇಶ ಅದು ಆ ಸಂಘ ದೇಶದ ಮೇಲೆ ಸುಮಾರಿಗೆ ಸಾವಿರದ ಒಂಬೈನೂರಲ್ಲಿ ಭಾರತ ಗೆದ್ದಿದೆ ಭಾರತ ಗೆದ್ದಿದೆ ದೇಶದ ಕೆಲಸ ಅಂತ ಕೆಲಸ ಮಾಡಿದಾರ ನಾನು ವಿನಂತಿ ಮಾಡ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಭಾರತ ಎಲ್ಲ ಕೂಡ ಒಂದಾಗಬೇಕಾಗಿದೆ ಬಹುಶಃ ಬೇರೆ ಬೇರೆ ರಾಷ್ಟ್ರ ನಂಬಿಕೆ ಇಲ್ಲ ಅಮೆರಿಕ ಸಪೋರ್ಟ್ ಮಾಡುತ್ತೆಲ್ಲ ಗೊತ್ತಿಲ್ಲ ನನಗೆ ಬೇರೆ ಬೇರೆ ಚೀನಾದ ಸಪೋರ್ಟ್ ಗೊತ್ತಿಲ್ಲ ಯಾರ ಸಪೋರ್ಟ್ ಆಗಬೇಕು ಸೈನಿಕ ಆಗಬೇಕು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಾಲ್ಕು ಮಕ್ಕಳಿದ್ರೆ ಒಬ್ಬ ಮಕ್ಕಳು ಒಬ್ಬ ಮಗರನ್ನು ಪೊಲೀಸ್ ಮಾಡ್ತಾರ ಒಬ್ಬ ಸೈನಿಕನಾಗಿ ಮಾಡ್ತಾರ ನಿಮ್ಮ ದೇಶ ಉಳಿಬೇಕಾದ್ರ ಇಬ್ರು ಮಕ್ಕಳಿರ್ಲಿ ಮೂವರು ಮಕ್ಕಳ ನಾಲ್ಕು ಮಕ್ಕಳಿಲ್ರಿ ನಮ್ಮೆಲ್ಲರಿಗೂ ದೇಶ ಮುಖ್ಯ ಆಗುತ್ತೆ ನಿಮ್ಮ ಮಕ್ಕಳು ಎಷ್ಟೇ ಕೆಲಸ ಮಾಡ್ತಾ ಇದ್ದಾರ ಅದಕ್ಕೋಸ್ಕರವಾಗಿ ಮುಂಬರುವಂತಹ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಇಲ್ಲಿ ಕೂಡ ಸೈರನ ಆಗಬಹುದು ಅನ್ನಂತ ಸೂಕ್ಷ್ಮತೆಯನ್ನು ನಮಗೆ ಕೊಟ್ಟಾರ ನಮ್ಮ ಬೆಂಗಳೂರು ಭಾಗದಲ್ಲಿ ಸುಮಾರು ಕರ್ನಾಟಕದಲ್ಲಿ ಹತ್ತಿರ ಮೂವತ್ತೆರಡು ಕಡೆ ಸೈರನ ಆಗಬಹುದು ಅಂತ ಹೇಳಿ ನಮಗೆ ಗೊತ್ತಿಲ್ಲ ನಾಳೆ ಏನಾಗುತ್ತೆ ಅಂತ ನಿನ್ನೆ ರಾತ್ರಿ ನಮ್ಮ ಸೈರ ஜிஸ்தான

नरेंद्र बाजीजे नरेंद्र बाजीजार नम विजय धन्यवाद